ಅದು ನಗರದ ಪ್ರಮುಖ ಆಸ್ಪತ್ರೆಗಳಿಗೆ ಸೇರೋ ರಸ್ತೆ. ಆರಂಭದಲ್ಲಿ ಪುರಾತನ ಪ್ರವೇಶ ದ್ವಾರ ಕೂಡ ಇದೆ. ಆದರೆ ಜನರಿಗೆ ಆ ಪ್ರವೇಶ ದ್ವಾರವೇ ತಲೆನೋವಾಗಿದೆ. ಯಾವಾಗ ಬೀಳುತ್ತೋ ಅನ್ನೋ ಆತಂಕದಲ್ಲೇ ದಿನ ಕಳೆಯುವಂತಾಗಿದೆ. ಇದು ಪುರಾತನ ಪ್ರವೇಶ ದ್ವಾರದ ಪ್ರಾಣ ಸಂಕಟದ ಕತೆ.
ಆಸ್ಪತ್ರೆ ರಸ್ತೆಯಲ್ಲೇ ಸಾವಿನ ದ್ವಾರ, ಯಾಮಾರಿದ್ರೆ ಯಮನ ಪಾದ. ರಸ್ತೆ ಮಧ್ಯೆ ಬಿರುಕು ಬಿಟ್ಟ ಆರ್ಚ್, ಡೇಂಜರಪ್ಪೋ ಡೇಂಜರ್. ಬಿರುಕು ಬಿಟ್ಟಿರುವ ಪ್ರವೇಶ ದ್ವಾರ, ದ್ವಾರದ ಒಳಗೆ ಗೂಡು ಕಟ್ಟಿಕೊಂಡಿರುವ ಪಕ್ಷಿಗಳು, ತೂಗುಗತ್ತಿಯಂತೆ ನೇತಾಡುತ್ತಿರುವ ಸಿಮೆಂಟ್ ತುಂಡುಗಳು, ಡೇಂಜರ್ ಆರ್ಚ್ಗಳಿಗೆ ಸಿಗ್ನಲ್ ಬಿಡುತ್ತೆ ಅಂತ ಕಾಯ್ತಾ ಇರೋ ವಾಹನ ಸವಾರರು, ಇದೆಲ್ಲ ಕಂಡು ಬಂದಿದ್ದು ಸಿದ್ದಾಪುರ ವಾರ್ಡ್ನಿಂದ ನಿಮಾನ್ಸ್ಗೆ ಹೋಗೋ ದಾರಿಯಲ್ಲಿ. ಹೌದು, ಸೋಮೇಶ್ವರನಾಥ ನಗರ ಹೆಬ್ಬಾಗಿಲು ಕುಸಿಯುವ ಹಂತದಲ್ಲಿದೆ. ಈ ರಸ್ತೆಯಲ್ಲಿ ದಿನನಿತ್ಯ ಸಾವಿರಾರು ಆಂಬ್ಯುಲೆನ್ಸ್ಗಳು ಓಡಾಡುತ್ತವೆ. ನಗರ ಪ್ರಮುಖ ಆಸ್ಪತ್ರೆಗಳಿಗೆ ಹೋಗುವ ರಸ್ತೆಯಲ್ಲೇ ಯಮನಂತೆ ದ್ವಾರ ತಲೆ ಎತ್ತಿ ನಿಂತಿದೆ. ಜೋರಾಗಿ ಗಾಳಿ ಮಳೆ ಬಂದ್ರೆ ಧರೆಗುರುಳುವ ಸ್ಥಿತಿಗೆ ಬಂದು ನಿಂತಿದೆ. ಇದರಿಂದಾಗಿ ಇಲ್ಲಿನ ವಾಹನ ಸವಾರರು ದಿನನಿತ್ಯ ಆತಂಕದಲ್ಲೇ ಓಡಾಡೋ ಸ್ಥಿತಿ ನಿರ್ಮಾಣವಾಗಿದೆ. ಯಾವಾಗ ದ್ವಾರ ಕುಸಿಯುತ್ತೋ ಅಂತ ಅಲ್ಲಿನ ವಾಹನ ಸವಾರರು ಟೆನ್ಷನ್ ಆಗಿದ್ದಾರೆ. ಸಿಗ್ನಲ್ ಬಳಿ ನಿಲ್ಲೋದಕ್ಕೂ ಹೆದರಿ ಕುಳಿತಿದ್ದಾರೆ.
ಈಗ ಇದು ಈ ಆರ್ಚ್ ಸುಮಾರಾಗಿ ಒಂದು 10 ವರ್ಷ ಹಿಂಗೆ ಇದೆ. ಯಾರು ರಿಪೇರಿ ಮಾಡಲಿಲ್ಲ. ರಿಪೇರಿ ಮಾಡಬೇಕು ಅಂತ ಆಸಕ್ತಿ ಯಾರು ಇಲ್ಲಿ ಲೋಕಲ್ ಯಾರೂ ಇಲ್ಲ. ಇಲ್ಲ ಬೇಕಾದಂತ ಯಾರಾದರೂ ಇಲ್ಲಿ ಲೋಕಲ್ ಯಾರು ಇದ್ರ ಬಗ್ಗೆ ಆಸಕ್ತಿ ತೋರಿಸಿದ್ರೆ ಆಗುತ್ತೆ. ಇಲ್ಲ ಇಂತಹ ಸಾವುಗಳು ಘಟನೆಗಳು ನಡೀತಾನೆ ಇರ್ತವೆ. ಅದಕ್ಕೆ ಯಾರು ಹೊಣೆ ಆಗುತ್ತೆ? ಸರ್ಕಾರನ, ಪಬ್ಲಿಕ್ಸ್ ಅನ್ನೋದು ಯಾರು ಕ್ವಶನ್ ಬರುತ್ತೆ? ಯಾರು ಕ್ವಶನ್ ಮಾಡೋದು ಅನ್ನೋ ಕ್ವಶನ್ ಆಗುತ್ತೆ. ಇದು ದಯವಿಟ್ಟು ಆದಷ್ಟು 10 ವರ್ಷದಿಂದ ಹಿಂಗೆ ಇದೆ ಇದು.
ಇನ್ನು ಈ ದ್ವಾರ ಬಹಳ ಪುರಾತನ ಕಾಲದಿಂದಲೂ ಇದೆ. ಈ ಹಿಂದೆ ದ್ವಾರ ಮೇಲಿಂದ ಸಿಮೆಂಟ್ ತುಂಡುಗಳು ವಾಹನಗಳ ಮೇಲೆ ಬಿದ್ದಾಗ ಅಲ್ಲಿನ ಸ್ಥಳೀಯರು ಪಾಲಿಕೆ ಗಮನಕ್ಕೆ ತಂದಿದ್ರು. ಆದಷ್ಟು ಬೇಗ ಹೊಸ ದ್ವಾರ ನಿರ್ಮಾಣ ಮಾಡಿಕೊಡಿ, ಇಲ್ವಾದ್ರೆ ರಿನೋವೇಟ್ ಆದ್ರೂ ಮಾಡಿ ಅಂತ ಮನವಿ ಮಾಡಿಕೊಂಡಿದ್ರು. ಆದ್ರೆ ಪಾಲಿಕೆ ಮಾತ್ರ ಯಾವುದೇ ರೀತಿ ಕ್ರಮ ತೆಗೆದುಕೊಂಡಿಲ್ಲ. ಇದೀಗ ದ್ವಾರ ಇನ್ನಷ್ಟು ಹದಗೆಟ್ಟಿದ್ದು ವಾಹನ ಸವಾರರ ತಲೆಯ ಮೇಲೆ ತೂಗುಗತ್ತಿಯಂತೆ ನೇತಾಡುತ್ತಿದೆ.
ಏನಂದ್ರೆ ಇದು ತುಂಬಾ ಹಳೇದು ಆರ್ಚ್ ಅನ್ನೋದು. ಬಟ್ ಇದೆಲ್ಲ ನೋಡಿದ್ರೆ ನಾವು ಒಡೆದು ಎಲ್ಲ ಇದಾಗ್ತಾ ಇದೆ. ದಿನ ಗಾಡಿ ಸಾವಿರಾರು ಗಾಡಿಗಳು ಓಡಾಡ್ತಾ ಇದೆ. ಸಪೋಸ್ ಅದು ಹೆಣ್ಣು ಹೋಯ್ತಾ, ಲೇಡೀಸ್ ಹೋಯ್ತಾ ಇರ್ತಾರೆ, ಚಿಕ್ಕ ಮಕ್ಕಳು ಹೋಯ್ತಾ ಇರ್ತದೆ. ಸ್ವಲ್ಪ ಅದೇನೋ ಬಿದ್ದೋಯ್ತಂದ್ರೆ ತುಂಬಾ ಮುಂದಕ್ಕೆ ಕಷ್ಟ ಇದೆ. ಅದೇ ಏನೋ ಒಂದು BBMP ಅವ್ರಿಗೆಲ್ಲ ಇದು ಮಾಡಿ ಏನೋ ಒಂದು ಮಾಡಿ ಇದನ್ನ ದಯವಿಟ್ಟು ಕಟ್ಸೋಕ್ಕೆ ಹೇಳಿ.
ಒಟ್ನಲ್ಲಿ ಆಸ್ಪತ್ರೆಯ ರಸ್ತೆಯಲ್ಲೇ ಯಮರೂಪಿ ದ್ವಾರಗಳು ಜನರನ್ನ ಭಯಪಡಿಸುತ್ತಿದ್ದು, ಬೇರೆ ಬೇರೆ ಯೋಜನೆಗಳಿಗೆ ಕೈ ಹಾಕುವ ಪಾಲಿಕೆ ಈ ಬಗ್ಗೆ ಗಮನ ಹರಿಸಿ ದ್ವಾರ ರಿಪೇರಿ ಮಾಡುತ್ತಾ ಇಲ್ವಾ ಅನ್ನೋದನ್ನ ಕಾದ್ ನೋಡಬೇಕಿದೆ. Charan Moodbidri, Metro Bureau, Guarantee News.